Agni, forever on fire.
Mahalakshmi ಮೂವತ್ತು ಪೀಸ್ ಪೀಸ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರಭು. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದು ಹೋಗ್ಬಿಟ್ಟಿದೆ. ದೆಹಲಿ ಮಾದರಿಯ ಶ್ರದ್ಧಾ ವಾಕರ ಕೊಲೆ ಮಾದರಿಯಲ್ಲೇ ನಡೆದಿರುವಂತಹ ಮರ್ಡರ್ ಇದು. ಬೆಂಗಳೂರಿನ Vyalikaval ಮಹಿಳೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಸ್ಫೋಟಕವಾದಂತಹ ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಮೂವತ್ತು ಪೀಸ್ ಪೀಸ್ ಆದಂತಹ ಮಹಾಲಕ್ಷ್ಮಿಗೆ ಆಲ್ರೆಡಿ ಮದುವೆಯಾಗಿದೆ. ಗಂಡ ಮಗುವಿನ ಸಮೇತ ನೆಲಮಂಗಲದಲ್ಲಿ ವಾಸ ಆಗಿದ್ದಾನೆ. ಮಗು ಕೂಡ ಇದೆ. ಮಹಿಳೆಗೆ ನಾಲ್ಕು ವರ್ಷದ ಮಗು ಇರುವುದಾಗಿ ಈಗ ಮಾಹಿತಿ ಸಿಗ್ತಾ ಇದೆ. ಮದುವೆಯಾಗಿ ಹಲವು ವರ್ಷಗಳೇ ಕಳೆದಿದ್ದಾವೆ ಮಹಾಲಕ್ಷ್ಮಿಗೆ. ಸ್ಪಾಟ್ ವಿಸಲ್ ನೋಡ್ತಾ ಇದೀವಿ ನಾವು, ನೇರ ದೃಶ್ಯಾವಳಿಗಳಿದು. ಈಗಾಗಲೇ ಸ್ಥಳಕ್ಕೆ ಆಂಬ್ಯುಲೆನ್ಸ್ ಕೂಡ ಬಂದಿದೆ. ಆ ಪೀಸ್ ಪೀಸ್ ಆಗಿರುವಂತಹ ದೇಹದ ತುಂಡುಗಳನ್ನು ಕೂಡ ಕೆಲವೇ ಕ್ಷಣಗಳಲ್ಲಿ ರವಾನೆ ಮಾಡಲಾಗುತ್ತೆ. ಕಟ್ಟಡದ ಮೊದಲ ಮಹಡಿಯಲ್ಲಿ ಈ ಭೀಕರವಾದಂತಹ ಬೆಚ್ಚಿ ಬೀಳಿಸುವಂತಹ ಮರ್ಡರ್ ಆಗಿ ಹೋಗಿದೆ. ಅದು ಅದರಲ್ಲೂ ಕೂಡ ಆ ಫ್ರಿಡ್ಜ್ನಲ್ಲಿ ಸುಮಾರು ಹತ್ತರಿಂದ ಹದಿನೈದು ದಿನಗಳ ಹಿಂದೆ ಕೊಲೆ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟು ಹೋಗಿದ್ದಾನೆ ಹಂತಕ. ಆ ಕೊಳೆತಂಥ ವಾಸನೆ ಬಂದಂತಹ ಸಂದರ್ಭದಲ್ಲಿ ಹುಳುಗಳು ಬರ್ತಾ ಇದ್ವು. ಈಗ ನೋಡಿ, ಎಲ್ಲ ಮೂವತ್ತು ಪೀಸು ತೆಗೆದುಕೊಂಡು ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡಲಿದ್ದಾರೆ ಪೊಲೀಸರು.
ವಿಜಯಣ್ಣ, ಅಲ್ಲಿ ಬ್ಯಾರಿಗೇಟ್ ಹಾಕಿರಲ್ಲ ಆ ಕಡೆ ಸೈಡು, ಆ ಬ್ಯಾರಿಗೇಟ್ ಈ ಕಡೆದು ಪಕ್ಕದ ಗೇಟಲ್ಲಿ ನಾನು ಬ್ಯಾಗ್ ಇಟ್ಟಿದ್ದೀನಿ, ಬ್ಯಾಗು ಬ್ಯಾಟ್ರಿ ಎಲ್ಲ ಇಟ್ಟಿದ್ದೀನಿ.
ಸ್ಥಳದಲ್ಲಿ ಸಿಕ್ಕಾಪಟ್ಟೆ ಜನ ನೆರೆದಿದ್ದಾರೆ. ವೈಯಾಲಿ ಕಾವಲ್ನ ಈ ವೀರಣ್ಣ ಭವನ ಏನಿದೆ, ಪೈಪ್ಲೈನ್ ರೋಡ್, ಅಲ್ಲಿ ಆಗಿರುವಂಥ ಘಟನೆ.
ಅಲ್ಲಿ ಆ ಕಡೆ ಬ್ಯಾರಿಗೇಟ್ ಹಾಕಿರಲ್ಲ,
ಬಾಕ್ಸ್ ನೋಡ್ತಾ ಇದೀವಿ ನಾವು, ಬಾಕ್ಸ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ಅದ್ರ ಪ ಆ ಬ್ಯಾರಿಗೇಟ್ ಪಕ್ಕದಲ್ಲಿ, ಪಕ್ಕದ ಗೇಟೆ, ಬ್ಲೂ ಕಲರ್ದ ಗೇಟ್ ಪಕ್ಕನೇ ಇಟ್ಟಿದ್ದೀನಿ ಒಳಗಡೆನೆ.
ಸೇಮ್ ಟು ಸೇಮ್ ಶ್ರದ್ಧಾ ವಾಕರ್ದು ಹಿಂಗೆ ಆಗಿತ್ತು. ಆ ಪೀಸ್ಗಳನ್ನ, ದೇಹದ ತುಂಡುಗಳನ್ನ ಇಟ್ಕೊಳ್ಳಿಕ್ಕೆ ಆ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ ಸಿಬ್ಬಂದಿ.
ಅವ್ರಿಗೆ ಹೇಳಿ ಬಂದಿದ್ದೀನಿ ಎರಡೆರಡು ಮೂರು ಪಾಯಿಂಟ್ ಐತಿ.
ಇನ್ನೂ ಕೂಡ ಅಲ್ಲಿ ಅಷ್ಟೊಂದು ಮಾಹಿತಿಗಳು ಸಿಗ್ತಾ ಇಲ್ಲ, ಯಾರನ್ನೂ ಕೂಡ ಅಲ್ಲಿ ಒಳಗಡೆ ಬಿಡ್ತಾ ಇಲ್ಲ, ನಿರ್ಬಂಧವನ್ನು ಹಾಕಿದ್ದಾರೆ. ನಿಜಕ್ಕೂ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ ಈ ಘಟನೆಯಿಂದಾಗಿ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಇಂತಹ ಘಟನೆ ಯಾವತ್ತೂ ಕೂಡ ಆಗಿರಲಿಲ್ಲ. ಬೆಂಗಳೂರಲ್ಲಾಗಿತ್ತು, ಆದರೆ ಈ ರೀತಿ ಭಯಾನಕವಾಗಿ ಇರಲಿಲ್ಲ ಅದು. ಕೆಲವೇ ಕ್ಷಣಗಳಲ್ಲಿ ಆ ಮೃತದೇಹದ ತುಂಡುಗಳನ್ನು ರವಾನೆ ಮಾಡಲಿದ್ದಾರೆ. ಈಗಾಗಲೇ ನಾವು ಹೇಳ್ತಾ ಇದ್ವಿ, ಮಹಿಳೆಗೆ ಇಪ್ಪತ್ತಾರು ವರ್ಷ, ಮದುವೆ ಆಗಿದೆ, ಮಗು ಕೂಡ ಇದೆ, ಗಂಡನಿಂದ ಆಕೆ ಬೇರೆ ಇದ್ಲು ಅಂತೇಳಿ. ಘಟನೆ ನಡೆದಿರುವಂಥ ದೃಶ್ಯ ನೋಡ್ತಾ ಇದ್ವಿ ನಾವು. ಆ ಒಂದು ಸ್ಥಳ, ಡೆಡ್ ಬಾಡಿ ಸಿಕ್ಕಂಥ ಮನೆ ನೋಡಿ, ಗೇಟ್ ಇದೆ ಅಲ್ವಾ, ಕಬ್ಬಿಣದ ಗೇಟ್ ಇದೆ ಅಲ್ವಾ, ಅದೇ ಮನೆ ನೋಡಿ. ಒಂದು ಬೈಕ್ ನಿಂತಿದೆ ಆಪೋಸಿಟ್ ಅಲ್ಲಿ.
ಆಗಲಿ ಈ ಥರ ಎಲ್ಲ ಆಗಬಾರ್ದು. ಆದರೆ ಇಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಅವ್ರು ಯಾರೇ ಆಗಿರಲಿ, ಅವ್ರು ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ, ಯಾರೇ ಮಾಡಿದ್ರು ಸರಿ ಕಠಿಣವಾದ ಶಿಕ್ಷೆಗಳು ಆಗಬೇಕು. ಇಷ್ಟು ವರ್ಷ ಆಗಿದೆ ಈ ಈ ಏರಿಯಾಗಳಿಗೆ ಇಂಥ ಕೆಲಸ ಯಾವತ್ತೂ ಆಗಿಲ್ಲ. ಇದೇ ಫಸ್ಟ್ ಟೈಮ್ ನಮ್ಮ ಲೈಫ್ಗೆ ನಾವು ನೋಡ್ತಾ ಇದ್ದಂಗೆ ಇದೇ ಫಸ್ಟ್ ಟೈಮ್ ಆಗಿರೋದು. ಅಂತ ಅಂಥ ಪಾಪಿಗಳಿಗೆ ಆಗಬಾರ್ದು ಕೆಲಸ ಮಾಡಬೇಕು, ಅವ್ರು ಮಾಡಬಾರ್ದು ಕೆಲಸ ಮಾಡ್ಬೇಕು ಅವ್ರಿಗೆ.
ಸರ್, ಹದಿನೈದು ದಿನದ ಹಿಂದೆ ಆಗಿದೆ ಅಂತ ಹೇಳಿ ಊಹೆ ಮಾಡಲಾಗಿದೆ, ಯಾರಿಗೂ ಗೊತ್ತಾಗಿಲ್ವಾ ಹೇಗೆ?
ಹದಿನೈದು ದಿನ ಆಗಿದೆ ಅಂತ ಸರ್, ನಮ್ಮ ಯಾರಿಗೂ ಗೊತ್ತಿಲ್ಲ ಸರ್. ಅಕ್ಕಪಕ್ಕ ವಟಾರದೊಳಗೆ ಇರೋರಿಗೆ ಗೊತ್ತಿಲ್ಲ. ಎಕ್ಸಾಂಪಲ್, ಇವತ್ತು ವಾಸನೆ ಬಂದಿರೋದಕ್ಕೇ ಅವರು ತೆಗೆದು ನೋಡಿರೋದು. ಆ ವಾಸನೆ ಬಂದಿಲ್ಲ ಅಂದ್ರೆ ಅವಾಗ ಕೂಡ ತೆಗೆದು ನೋಡ್ತಾರಲ್ಲ ಅವರು, ಅಷ್ಟೇ. ಬೇರೆ ಏನು ಅಲ್ಲಿ ಏನಾಯಿತು ಏನಾಯಿತು ಅಕ್ಕಪಕ್ಕದೊಳಗೆ ಇರೋರಿಗೆ ಗೊತ್ತಿಲ್ಲ. ನಾವೇನೋ ವಟಾರದೊಳಗಿಲ್ಲ ನಾವು, ನಮ್ದೇನಾದ್ರೂ ಅಂಗಡಿ ಆಯಿತು, ನಮ್ಮ ಕೆಲಸ ಆಯಿತು ನಮ್ಮದು. ಆ ಕಡೆ ಏನು ಯಾರು ಬರ್ತಾರೆ ಯಾರು ಹೋಗ್ತಾರೆ ಏನೂ ಗೊತ್ತಾಗಲ್ಲ ನಮಗೆ.
ಆ ಯುವತಿನ ಯಾವಾಗ ನೋಡಿದ್ರ ನೀವು?
ನಾನು ನೋಡಿಲ್ಲ ಸರ್, ನಾನು ಅಷ್ಟಾಗಿ ನೋಡಿಲ್ಲ. ನಾನು ಆಟೋ ಡ್ರೈವರು, ಬೆಳಿಗ್ಗೆ ಎದ್ದು ಹೋಗ್ತೀವಿ, ಸಾಯಂಕಾಲ ಬರ್ತೀವಿ, ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ತೀವಿ. ಅದು ಯಾರು ಏನು ಅವೆಲ್ಲ ಏನು ನಾವು ನೋಡೋಕ್ಕೋಗಲ್ಲ ಸರ್.
ಸರ್, ಆ ಬಿಲ್ಡಿಂಗ್ ಅಲ್ಲಿ ಏನೋ ಗಲಾಟೆಗಳಾಗ್ತಿತ್ತಾ ಹೇಗೆ
ಇಲ್ಲ ಸರ್, ಗಲಾಟೆ ಗಲಾಟೆ ಅವೆಲ್ಲ ಏನಿಲ್ಲ. ಆ ಆ ಗಲಾ ಬಿಲ್ಡಿಂಗಲ್ಲಿ ಗಲಾಟೆಗಳು ಅಂತ ಯಾವೂ ಇಲ್ಲ. ಈ ಸಣ್ಣ ಪುಟ್ಟ ಗಂಡ ಹೆಂಡ್ರು ಮಾಮೂಲಿ ಯಾವ್ದು ಬಿಡಿ, ಅದನ್ನೆಲ್ಲ ನಾವು ದೊಡ್ಡದು ಹೇಳೋಕ್ಕಾಗಲ್ಲ. ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್. ಅದು ಹತ್ಯೆ ಆಗಿದೆ ಸರ್, ಆದರೆ ಈ ಥರ ಎಲ್ಲ ಆಗಬಾರ್ದು ಯಾವ ಏರಿಯಾಲಾಗಲಿ.
ಆಗಿದೆ ಮಹಿಳೆ?
ಇಲ್ಲ ಸರ್, ನಮಗೇನು ಅದು ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ. ಪಕ್ಕದವ್ರು ಫೋನ್ ಮಾಡಿದ್ರು, ನೀವು ಇದ್ದ ಮನೇಲಿ ಈ ಥರ ಆಗಿದೆ ಮತ್ತು ನಿಮ್ಮದು ಕ್ಯಾಮ್ರಾ ಚೆಕ್ ಮಾಡ್ಬೇಕಂತ. ನಮ್ಮದು ಶಾಪು ಕ್ಯಾಮ್ರಾ ಇದೆ, ಚೆಕ್ ಮಾಡ್ತಾರೇನೋ ಅಂತ ಅಂದ್ಕೊಂಡು ಬಂದಿದ್ದೀವಿ. ಅವ್ರು ಇನ್ನೂ ಏನೂ ಹೇಳಿಲ್ಲ.
ಆ ಯುವತಿ ಬಗ್ಗೆ ನಿಮ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ? ಅಂದ್ರೆ ಅವರು
ಇಲ್ಲ ಸರ್, ಕೆಲ್ಸಕ್ಕೆ ಬೆಳಗ್ಗೆ ಹೋಗೋರು ಸಂಜೆ ಬರೋರು, ಅದಷ್ಟೇ ಗೊತ್ತು. ನಾವು ಅದು ಮಾಸ್ಕ್ ಹಾಕೊಳ್ಳೋದು ಯಾವಾಗಲೂ ಹುಡುಗಿ, ಅದು ಹಿಂದೂನ ಮುಸ್ಲಿಮ ಬೇರೆ ಏನು ನಮಗೇನು ಗೊತ್ತಿಲ್ಲ.
ಆ ಯುವತಿ ಏಜ್ ಎಷ್ಟಿರ್ಬೋದು? ಜೊತೆಗೆ ಅವ್ರ ಜೊತೆಗೆ ಯಾರಿದ್ರು ಮತ್ತು ವಾಸ ಯಾರಿದ್ರು
ಗೊತ್ತಿಲ್ಲ ಸರ್, ಈಗ ಹೆಣ್ಮಕ್ಳು ಏಜ್ ಹೆಂಗೆ ಗೊತ್ತಾಗುತ್ತೆ?
ಯಾರಿದ್ರು ಅಂದ್ರೆ ಅವ್ರ ಜೊತೆಗೆ ಎಷ್ಟು ಜನ ಇದ್ರು?
ಗೊತ್ತಿಲ್ಲ ಸರ್.
ನೀವು ಕೂಡ ಅದೇ ಬಿಲ್ಡಿಂಗ್ ಅಲ್ಲಿ ಇದ್ರಿ ಅನ್ನೋದು ಕೇಳ್ಪಟ್ಟೆ.
ಆ ಮೊದಲು ಇದ್ದೆ, ಈಗ ಟೂ ಇಯರ್ಸ್ ಆಯಿತು ನಾವು ಆ ಮನೆ ಖಾಲಿ ಮಾಡಿ, ನಾವು ಇದ್ದ ಮನೆ.
ಬರೋವಳು ಅಟೆಂಡ್ ಮಾಡಕ್ ಬರೋದು, ಸ್ವಲ್ಪ ನಾಯಿ ನೋಡ್ಕೊಂಡ್ ಕೇಳೋಳು, ನಾಯಿ ನೋಡ್ತಾ ಇದ್ವಿ.
ಇರಿ ಇರಿ ಇರಿ,
ಆಮೇಲೆ ಅದಾದ್ಮೇಲೆ ಅವಳೇ ಫ್ರೆಂಡ್, ಅವಳೇ ಬರೋಳು.
ಸೆಂಟ್ರ್ ನೋಡಿ,
ಅವ್ರ ಅಣ್ಣ ಇದ್ರು ಜೊತೆಗೆ.
ಮದುವೆ ಆಗಿತ್ತ ಮೇಡಮ್?
ಅವಳು ಮದ್ವೆ ಇವತ್ತೇ ಗೊತ್ತಾಗಿದ್ ಮದ್ವೆ ಆಗಿದೆ ಅಂತ.
ಆ ಕಡೆ ನೋಡಿ.
ಮದ್ವೆ ಆಗಿರೋದು ಇವತ್ತೇ ಗೊತ್ತಾಗಿದ್ದು ಮೂರ್ ಗಂಟೆ.
ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು ಮೇಡಮ್?
ಮಂತ್ರಿ ಮಾಲ ಬಿಗ್ ಬಜಾರ್ ಗೊತ್ತಿಲ್ಲ.
ಎಷ್ಟು ವರ್ಷದಿಂದ ಇದ್ರಮ್ಮ ಇಲ್ಲಿ?
कंफर्म हुआ, मैं इधर आ गया फिर।
क्या कर रहा था वो महालक्ष्मी ने?
मेरे को क्या भी पता नहीं, मेरा भाई कॉल किया ना अभी, इसलिए मैं जल्दी इधर आ गया। वो कॉल किया, ऐसा ऐसा हो गया बोल के।
कौन सा स्टेट का?
नेपाल का।
नेपाल का।
हाँ हाँ।
महालक्ष्मी कितने दिन से इधर रह रहा था?
वो क्या भी मैं बहुत साल हो गया अभी कॉन्ट्रैक्ट नहीं किया ना, अभी जस्ट मेरा भाई ने कॉल करके मेरे बोला, इसलिए मैं आ गया इधर भी।
महालक्ष्मी आपको क्या होना है?
सिस्टर होना है, सिस्टर। हाँ,
सिस्टर होना है।
Hukum Singh Rana I think. Hukum Hukum हाँ हाँ, नहीं एक मिनट।
Hukum Hukum Singh Rana. हाँ।
हेलो, अँ एकछिनपछि कल गर्छु तँलाई, रोक न, रोक रोक, एकछिनपछि कल गर्छु।
हाँ, ನೇಪಾಳ ನೇಪಾಳ ಅಂತ ಹಾಕೊಳ್ಳಿ, ನೇಪಾಳದ ಮೂಲ.
नहीं नहीं नहीं, काम छ हल्का, रोक।
ಆ ಹುಡುಗಿ ನೇಪಾಳದ ಮೂಲ ಅಂತ
कितने साल हो गया शादी हो गया महालक्ष्मी का?
उसका
कितने साल हो गया शादी हो?
आ, ये सब तो मालूम नहीं मुझे।
हाँ,
मैं बहुत साल हो गया उनसे कांटेक्ट नहीं किया।
ओके,
अभी बहुत बाद में मेरा भाई कॉल करके बोला मेरे को, आ, ऐसा ऐसा हो रहा है, जल्दी इधर आ जाओ बोल के लोकेशन डाला था।
हाँ,
अभी चार्ज भी नहीं है मेरे फ़ोन में, इसलिए मैं जल्दी आ गया इधर भी।
आप
अभी मैं उधर रहता था, बहुत उधर कोरमंगला रहता था, उधर से आया अभी मैं।
कोरमंगला, हाँ, नेपाल से किधर से?
हाँ,
नेपाल में?
नेपाल कैलाली वो लोग तो वो लोग का मालूम नहीं।
ओके, ठीक है ठीक है। कितने साल में इधर काम कर रहे हैं?
हाँ ऐसा
इधर इधर आए थे इधर?
वो आ, पता नहीं, ये पूरा डिटेल मालूम नहीं मेरे को उसका।
हाँ, महालक्ष्मी।
महालक्ष्मी कहाँ काम करते हैं?
मैं मिला भी नहीं हूँ अभी तक उनसे, मालूम नहीं, क्या भी मालूम नहीं मेरे को।
काम किधर?
क्या क्या काम किया पता नहीं, क्या काम करता था, कैसा करता था वो क्या।
क्या आपका नाम?
मेरा नाम सुनील जी।
सुनील। ओके, ठीक है, thank you.
हाँ सुनील सुनील पता नहीं।
महालक्ष्मी का और हस्बैंड का नाम क्या?
हस्बैंड हुकुम हुकुम
हुकुम।
नहीं उसका क्या नहीं, नंबर ही है बस।
नंबर डबल सेवन।
नंबर
एक काम करो,
नहीं वो बाद में देता है, पहले उधर जाना मेरे को अभी।
हाँ ओके ठीक है, चलो।
मैडम।
ಹುಡುಗ ಕಾಮ್ ಮಾಡ್ತಾ ಇದ್ದ ಪ್ರತಿನಿತ್ಯ ಅಂತ.
ಅದೆಲ್ಲ ನಾವು ನೋಡಿಲ್ಲ ಸರ್.
ನೀವು ಹೆಂಗ್ ಗೊತ್ತಾಯ್ತು ಇದು? ಹೆಂಗ್ ಬೆಳಕಿಗೆ ಬಂತು?
ಈಗ ಅವರು ವಾಸನೆ ಬರ್ತಾ ಇದೆ ಅಂದ್ಬಿಟ್ಟು ನೋಡಕ್ ಬಂದ್ರು ಅವ್ರ ಅಮ್ಮನೂ ತಂಗಿ. ಅವಾಗ ಬಾಗ್ಲು ತೆಗ್ದಾಗ ಫ್ರಿಡ್ಜ್ ತೆಗೆದ್ಬಿಟ್ಟು ಕಿರ್ಚಿದ್ರು. ಏನಂತ ನೋಡಿದ್ರೆ ಪೀಸ್ ಪೀಸ್ ಆಗ್ಬಿಟ್ಟಿದೆ ಬಾಡಿ ಅಂತ ಹೇಳಿದ್ರು.
ಮೇಡಮ್, ಆಕೆ ಯಾವ ಊರ್ನೋಳು?
ಫ್ರಿಡ್ಜ್ ಒಳಗಡೆ ನಮ್ಮ ಏನು ಏನು ಹೇಳಿಲ್ಲ, ಯಾರ ಹತ್ರನೂ ಮಾತಾಡ್ತಾ ಇರ್ಲಿಲ್ಲ ಅವಳು.
ನಿಮ್ಮ ಹತ್ರ ಏನಾದ್ರೂ ಹೇಳ್ಕೊಂಡಿದ್ಲಾ?
ಆ ಎದುರುಗಡೆ ಮನೆಯವ್ರ ಹತ್ರ ಅವ್ರವ್ರು ಒಂದೇ ಕ್ಯಾಸ್ಟ್ ಅವಾಗ ಮಾತಾಡ್ಕೊಳ್ಳೋರು.
ತಾಯಿ ಮತ್ತೆ ಬೇರೆ ಕಡೆ ವಾಸ ಮಾಡ್ತಾರೆ.
ಎಲ್ಲಿನವ್ರಮ್ಮ? ಯಾವ ಊರ್ನವ್ರು ಇವರು?
ಗೊತ್ತಿಲ್ಲ ಸರ್ ನಮ್ಗೆ ಊರೆಲ್ಲ ಗೊತ್ತಿಲ್ಲ.
ಯಾವ ಭಾಷೆ ಮಾತಾಡ್ತಿದ್ರು ಅವರು?
ಅವಳು ಕನ್ನಡ ಮಾತಾಡೋರು ನನ್ನ ಹತ್ರ. ಮುಸ್ಲಿಂ ಅಂತ ಹೇಳ್ತಾ ಮುಸ್ಲಿಂ ಅಂತೆ ಅವರು, ಮುಸ್ಲಿಂ ಅಂತ. ಅದನ್ನು ನಮ್ಗೆ ಗೊತ್ತಿಲ್ಲ, ಕನ್ನಡನೇ ಮಾತಾಡೋಳು ಅವಳು.
ಹೆಸರೇನಾದ್ರು ಗೊತ್ತಾಗಿಲ್ಲ? ಹೆಸರೇನಾದ್ರು ಗೊತ್ತಾಗಿಲ್ಲ?
ನನ್ನ ಹೆಸರು ಮೇರಿ.
ಆಕೆ ಆಕೆ ಹೆಸರು ಗೊತ್ತಿಲ್ವಾ ನಿಮಗೆ? ಯಾರಾದ್ರೂ ಬರೋದು ಹೋಗೋದು ಆತರ ಪರಿಚಯ?
ಯಾರಿಲ್ಲ ಸರ್, ಅವ್ರ ಅಣ್ಣ ಅವ್ರಿಬ್ರೇ ಇದ್ದಿದ್ದು.
ತಮ್ಮ ಹೆಸರು?
ಮೇರಿ
ಇದ್ರಾ?
ಬರೋವಳು ನಾಯಿ ಅಟ್ಯಾಕ್ ಮಾಡಕ್ ಬರೋದು, ಸ್ವಲ್ಪ ನಾಯಿ ನೋಡ್ಕೊಂಡು.
ನಮ್ಮ Vyalikaval ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಒನ್ ಬಿ ಎಚ್ ಕೆ ಮನೆ ಇದೆ. ಮನೆ ಒಳಗೆ ಸುಮಾರು Dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಉತ್ತಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಮಹಿ ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ.
ಹೆಸರೇನು
ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ, ಏನು ಎತ್ತ ಅಂತ ಹೇಳಿ?
ಈಗ ಪೊಲೀಸ್ನವ್ರು ಬಂದು ಒಂದು ಇಪ್ಪತ್ತು ನಿಮಿಷ ಆಯಿತು. ಸೊ ತನಿಖೆ ಆಗ್ತಾ ಇದೆ, ನಾವು ಆಮೇಲೆ ಶೇರ್ ಮಾಡ್ತೀವಿ ಇನ್ಫಾರ್ಮೇಷನ್ ಎಲ್ಲ.
ಎಲ್ಲಿ ಅವಳು, ಏನು ಎತ್ತ?
ಡೀಟೇಲ್ಸ್
ಯಾವ ಸ್ಟೇಟ್
ಸರ್?
ಕೊಡ್ತೀವಿ, ಡೀಟೇಲ್ಸ್ ಕೊಡ್ತೀವಿ.
ಆ ಸಿಕ್ಕಿರುವಂತ ಡೀಟೇಲ್ಸ್ ಸರ್, ಎಲ್ಲಿ ಆಕೆ ಎಷ್ಟು ದಿನದಿಂದ ಇಲ್ಲಿ?
ಇಲ್ಲ, ಅವರು ಇಲ್ಲಿಯವರೇ, ಬಟ್ ಬೇರೆ ಬೇರೆ ಸ್ಟೇಟ್ನವರು, ಬಟ್ ಇಲ್ಲಿ.
भाई कॉल किया ना अभी, इसलिए मैं जल्दी इधर आ गया। किया ऐसा ऐसा हो गया बोल के।
ನೋಡಿದಾಗ ಸರ್.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅವರ ಸಂಬಂಧಿಕರು ಕೂಡ ಬಂದಿದ್ದಾರೆ. ನೋಡಿ, ನೇಪಾಳಿ ಮೂಲದವರು ಅಂತ ಹೇಳಲಾಗ್ತಾ ಇದೆ. ಅವರು ಅವ್ರ ಸಹೋದರ, ಅವನಾಗಲೇ ಮಾತಾಡ್ತಿದ್ನಲ್ವಾ ಹಿಂದಿಲಿ, ಅವ್ರ ಸಹೋದರ ನೇಪಾಳಿ ಮಹಿಳೆ ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿ. ಆಕೆ ಹೆಸರು ಕೂಡ ಗೊತ್ತಾಗ್ತಿದೆ, ಬಟ್ ಸ್ಥಳೀಯರಿಗೆ ಅಷ್ಟೊಂದು ಮಾಹಿತಿ ಇಲ್ಲ. ಮಾಸ್ಕ್ ಹಾಕೊಂಡು ಯಾವಾಗಲೂ ಕೂಡ ಮಹಾಲಕ್ಷ್ಮಿ ಓಡಾಡ್ತಾ ಇದ್ಲಂತೆ. ಒಂದು ನಾಯಿ ಕೂಡ ಸಾಕಿದ್ಲು, ಅದು ಕೂಡ ಸ್ಥಳೀಯರು ಹೇಳಿದ್ದಾರೆ. ಬಟ್ ಈಗ ಅವರ ಸಂಬಂಧಿಕರು ಎಲ್ಲೆಲ್ಲಿದ್ದಾರೋ ಬೆಂಗಳೂರಿನಲ್ಲಿ, ಅವರು ಈಗ ಸ್ಥಳಕ್ಕೆ ಓಡೋಡಿ ಬಂದಿದ್ದಾರೆ. ಕನ್ನಡ ಮಾತಾಡ್ತಾ ಇದ್ರು ಅಂತ ಹೇಳ್ತಿದ್ರು ಒಬ್ಬ ಅಲ್ಲಿ ಸ್ಥಳೀಯ ಮಹಿಳೆ, ಮತ್ತು A D C P Satish ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅವರ ಸಂಬಂಧಿಕರು ಇವರು ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡಿದ್ದಾರೆ ನೋಡಿ, ಅವರ ಸಂಬಂಧಿಕರವರು ನೇಪಾಳಿ ಅವರೇ, ಪಕ್ಕಾ ನೇಪಾಳಿ. ಬಹಳ ವರ್ಷಗಳಿಂದ ಇಲ್ಲಿ ಅವರು ನೆಲೆಸಿದ್ರು. ಆದರೆ ಯಾರು ಕೊಲೆ ಮಾಡಿದ್ದು, ಯಾಕೆ, ಏನು ಅನ್ನೋದು ಇನ್ನೂ ಕೂಡ ಖಚಿತವಾದಂಥ ಮಾಹಿತಿ ಬಂದಿಲ್ಲ. ಇನ್ನು ಜೊತೆಗೆ ಅಲ್ಲಿ ಸ್ಥಳೀಯರಿಗೂ ಕೂಡ ಜಾಸ್ತಿ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ. ಯಾರ ಜೊತೆಗೂ ಕೂಡ ಆಕೆ ಮಾತಾಡ್ತಾ ಇರಲಿಲ್ಲ, ಒಬ್ಬ ಮಹಿಳೆ ಜೊತೆಗೆ ಅಷ್ಟೇ ಮಾತಾಡ್ತಿದ್ರು ಅಂತ ಹೇಳ್ತಾ ಇದ್ದಾರೆ. ಮನೆಗೆ ಯಾರು ಬರ್ತಾ ಇದ್ರು ಹೋಗ್ತಾ ಇದ್ರು ಅದು ಇನ್ನೂ ಕೂಡ ಸಿಗ್ತಾ ಇಲ್ಲ. ಅನುಮಾನಗಳು ಜಾಸ್ತಿ ಇದ್ದಾವೆ. ಇದೇ ಬಿಲ್ಡಿಂಗ್ ನೋಡಿ, ಮೊದಲ ಮಹಡಿಯಲ್ಲಿ ಒನ್ ಬಿ ಹೆಚ್ ಕೆ ಬಾಡಿಗೆ ಮನೇಲಿದ್ದರು. ಸುಮಾರು ಮೂರಿಂದ ನಾಲ್ಕು ತಿಂಗಳ ಹಿಂದೆ ಬಂದು ಇಲ್ಲಿ ಆ ಮಹಿಳೆ ವಾಸವನ್ನು ಮಾಡ್ತಾ ಇದ್ರು. ಮಂತ್ರಿ ಮಾಲಲ್ಲೇನೋ ಕೆಲಸ ಮಾಡ್ತಾ ಇದ್ರು ಅಂತ ಸ್ಥಳೀಯರು ಹೇಳ್ತಾ ಇದ್ರು ಅಲ್ಲಿ. ಬಟ್ ಗಂಡ ನೆಲಮಂಗಲದಲ್ಲಿ ವಾಸ ಆಗಿದ್ದಾನೆ ಮಗುವಿನ ಜೊತೆಗೆ. ಆಕೆ ಇಲ್ಲಿ ಒಬ್ಬಳೇ ವಾಸವಾಗಿದ್ಲು. ಈಗ ಮೂವತ್ತು ಪೀಸನ್ನು ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದಾನವನು. ಅವರ ತಾಯಿ ಮತ್ತು ಸಹೋದರಿ ಬಂದಂಥ ಸಂದರ್ಭದಲ್ಲಿ ಪ್ರಕರಣ ಬೆಳಕಿಗೆ ಬಂದಿದೆ. ಇದು ವಾಸನೆ ಬರುವಂಥ ಸಂದರ್ಭದಲ್ಲಿ ಫ್ರಿಡ್ಜ್ ಓಪನ್ ಮಾಡ್ತಾರೆ, ಆಗ ಹುಳುಗಳು ಬರ್ತಾ ಇರುತ್ತೆ, ಆಮೇಲೆ ತುಂಡುಗಳು ಪತ್ತೆ ಆಗುತ್ತೆ. ಈಗ ಸ್ಥಳಕ್ಕೆ ಎಫ್ ಎಸ್ ಎಲ್ ತಜ್ಞರು ಕೂಡ ಬಂದಿದ್ದಾರೆ, ಪೊಲೀಸರು ಕೂಡ ಹೆಚ್ಚಿನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ, ಸ್ಥಳೀಯರಿಂದ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಸ್ಫೋಟಕವಾದಂಥ ಅಂಶಗಳು ನೋಡಿ, ಇಡೀ ಇಡೀ ಅಲ್ಲಿ ಸುತ್ತಮುತ್ತಲಿರುವಂತಹ ನಿವಾಸಿಗಳೆಲ್ಲ ದೌಡಾಯಿಸಿ ಬಂದಿದ್ದಾರೆ. ನಿಜಕ್ಕೂ ಬಹಳ ಶಾಕ್ನಲ್ಲಿದ್ದಾರೆ ಎಲ್ಲರೂ ಕೂಡ. ಬೆಂಗಳೂರಿನಲ್ಲಿ ಇಂಥ ಘಟನೆ, ಅದು ದೆಹಲಿಯಲ್ಲಿ ನೋಡ್ತಾ ಇದ್ವಿ ನಾವು, ಶ್ರದ್ಧಾ ವಾಕರ್ ಮೂವತ್ತೈದು ಪೀಸ್ ಮಾಡಿದ್ದ ಅವನು ಅಫ್ತಾಬು. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಘಟನಾ ಸ್ಥಳದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸ್ತಾ ಇದೆ ಇದು. ದೆಹಲಿಯ ಈ ಶ್ರದ್ಧಾ ವಾಕರ್ ಕೊಲೆ ನೋಡಿದ್ವಿ ನಾವು, ಮೂವತ್ತೈದು ಪೀಸು, ಇದು ಮೂವತ್ತು ಪೀಸು ಮಹಾಲಕ್ಷ್ಮಿ ಇದು. ಘಟನೆಗೆ ಕಾರಣ ಏನು ಅನ್ನೋದು ಗೊತ್ತಾಗ್ತಿದ್ಯಾ? ಪ್ರಾಥಮಿಕ ತನಿಖೆಯಲ್ಲಿ ಯಾವೆಲ್ಲ ಅಂಶಗಳು ಬಯಲಾಗ್ತಾ ಇದೆ? ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ, ಹಾಗಾಗಿನೇ ಸ್ಪಷ್ಟವಾದಂಥ ಮಾಹಿತಿ ಏನಿದೆ ಅನ್ನೋದು.
ಅದಾದ ನಂತರ ಅವರು ಇರಲಿಲ್ಲ. ಹಾಗೆ ಇಲ್ಲೂ ಕೂಡ ಕನ್ನಡದಲ್ಲೇ ಮಾತನಾಡ್ತಾ ಇದ್ರು ಸ್ಥಳೀಯರ ಜೊತೆಗೆ. ಆದರೆ ಯಾವುದೇ ರೀತಿಯ ಸಂಪೂರ್ಣವಾದ ಮಾಹಿತಿ ಸ್ಥಳೀಯರಿಗೂ ಕೂಡ ಇಲ್ಲ ಆಕೆಯ ಬಗ್ಗೆ.
ಪ್ರಭು, ಈಗಾಗಲೇ ನಾನು ಘಟನಾ ಸ್ಥಳದಲ್ಲಿರುವಂಥದ್ದು, ಘಟನಾ ಸ್ಥಳದಲ್ಲಿ ನೋಡ್ಬೋದು ಈಗಾಗಲೇ ಸಾಕಷ್ಟು ಜನ ಅಧಿಕಾರಿಗಳಿರ್ಬೋದು ಮತ್ತು ಇಲ್ಲಿನ ಸುತ್ತಮುತ್ತ ಸ್ಥಳೀಯರೆಲ್ಲರೂ ಕೂಡ ಬಂದು ಜಮಾವಣೆಯನ್ನು ಮಾಡಿರುವಂಥದ್ದು.
ಈ ಮನೆ ಕೂಡ ಜೈರಾಮ್ ಎನ್ನುವಂತ ಒಬ್ಬರ ಹೆಸರಿಗೆ ಬಿದ್ದಿದ್ದು ಎನ್ನುವಂತಹ ಮಾಹಿತಿ ಬೆಳಕಿಗೆ ಬರ್ತಾ ಇದೆ. ಹಾಗೆ ಸಂಪೂರ್ಣವಾಗಿ ಯಾವಾಗ ಈ ಮನೆಯ ಬಾಗಿಲು ಆರಂಭವಾಗುತ್ತೆ, ಆಕೆ ಅದನ್ನ ಅವರ ಸಂಬಂಧಿಕರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾರೆ.
ನಿಮ್ಮ ಈ ಕ್ಯಾಮರಾದಲ್ಲಿ ಝೂಮ್ ಮಾಡೋದು ಗೊತ್ತಾಗುತ್ತೆ, ಒಂದು ಗೇಟ್ ಕಾಣ್ತಾ ಇದೆ. ಆ ಗೇಟ್ನ ಒಳಭಾಗದಲ್ಲಿರುವಂತಹ ಮೊದಲನೇ ಮಹಡಿಯಲ್ಲಿ ಘಟನೆ ನಡೆದಿರುವಂಥದ್ದು.
ಸಂಬಂಧಿಕರು ತಾಯಿ ಮತ್ತೆ ಗಂಡ ಈ ಮನೆ ಹತ್ರ ಬಂದು ನೋಡಿದಾಗ, ಬೀಗವನ್ನು ಒಡೆದು ಒಳಬರುವಂತಹ ಸಮಯದಲ್ಲಿ ಸುಮಾರು ನೂರ ಅರವತ್ತೈದು ಲೀಟರ್ನ ಒಂದು ಫ್ರಿಡ್ಜ್ ನಲ್ಲಿ ಮೂವತ್ತಕ್ಕೂ ಹೆಚ್ಚು ತುಂಡು ಮಾಡಿ ಆ ಮಹಾಲಕ್ಷ್ಮಿಯ ದೇಹವನ್ನು ಇಟ್ಟಿರುವಂತಹ ಒಂದು ಘಟನೆ ಬೆಳಕಿಗೆ ಬಂದಿದೆ.
ಸುಮಾರು ಹದಿನೈದು ಇಪ್ಪತ್ತು ದಿನಗಳ ಮೊದಲೇ ಈ ಇನ್ಸಿಡೆಂಟ್ ಆಗಿರುವಂಥದ್ದು. ತಡವಾಗಿ ಬೆಳಕಿಗೆ ಬಂದಿದೆ ಇಡೀ ಪ್ರಕರಣ. ಪ್ರಕರಣ ನಿಜಕ್ಕೂ ಸುತ್ತಮುತ್ತಲ ಏರಿಯಾದಲ್ಲಿ ಎಲ್ಲರಿಗೂ ಕೂಡ ಆತಂಕವನ್ನು ಉಂಟು ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಹಿಂದೆ ಉತ್ತರ ಭಾರತ ಕಡೆ ಸಾಕಷ್ಟು ಇಂಥ ಪ್ರಕರಣಗಳನ್ನು ಕೇಳಿದ್ವಿ.
ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಎಫ್ ಎಸ್ ಎಲ್ ಟೀಮ್ ಬಂದಿದೆ, ಹಾಗೆ ಸೋಸೋ ಟೀಮ್ ಬಂದಿದೆ, ಹಾಗೆ ಜೊತೆಗೆ ಸೆಂಟ್ರಲ್ ಡಿ ಸಿ ಪಿ ಹಾಗೆ ಹೆಚ್ಚುವರಿ ಪೊಲೀಸ್ ಆಯುಕ್ತರಾದಂತಹ ಸುಧೀರ್ ಕುಮಾರ್ ಅವರು ಭೇಟಿಯನ್ನು ಕೂಡ ಮಾಡಿ ಹೋಗಿದ್ದಾರೆ.
ಶ್ರಾದ್ದ ಪ್ರಕರಣ ಇತ್ತೀಚೆಗೆ ಸಾಕಷ್ಟು ಸದ್ದು ಮಾಡಿತ್ತು. ಅದೇ ರೀತಿಯಲ್ಲಿ ಬ್ಯಾಂಗ್ಳೂರ್ನಲ್ಲಿ ಆಗಿರುವಂಥದ್ದು ನಿಜಕ್ಕೂ ಎಲ್ಲರಿಗೂ ಕೂಡ ಒಂದು ಕಡೆ ಆತಂಕ ಮತ್ತು ಇನ್ನೊಂದು ಕಡೆ ನಗರಕ್ಕೆ ನಗರವೇ ಬೆಚ್ಚಿ ಬಿದ್ದಿರುವಂಥದ್ದು.
ಸಂಪೂರ್ಣವಾದ ತನಿಖೆಯನ್ನು Vyalikaval ಪೊಲೀಸರು ನಡೆಸ್ತಾ ಇದ್ದಾರೆ.
ಅಂದ್ರೆ ಈ ಹಿಂದೆ ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಥರದೊಂದು ಪ್ರಕರಣ ಆಗಿತ್ತು.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಎರಡನೇ ತಾರೀಕು ಈ ಆಕೆಯ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿತ್ತು ಅನ್ನುವಂಥ ಒಂದು ಮಾಹಿತಿ ಕೂಡ ಬೆಳಕಿಗೆ ಬರ್ತಾ ಇದೆ.
ಅದೇ ರೀತಿಯಾದ ಒಂದು ಪ್ರಕರಣ ಇಲ್ಲಿ ಮತ್ತೆ ಆಗಿರುವಂಥದ್ದು ನಿಜಕ್ಕೂ ಎಲ್ಲರಿಗೂ ಕೂಡ ಗಾಬರಿಯನ್ನು ಹುಟ್ಟಿಸಿರುವಂಥದ್ದು. ಈಗಾಗಲೇ ಕೊಲೆ ಆಗಿರುವಂತಹ ಮಹಿಳೆ ಏನಿದ್ದಾಳೆ ಅವಳು ಮಹಾಲಕ್ಷ್ಮಿ ಅಂತ ಹೇಳಲಾಗ್ತಾ ಇರುವಂಥದ್ದು.
ಅದರಿಂದಾಗಿ ಕೆಲವು ಸುಮಾರು ಹತ್ತೊಂಬತ್ತು ದಿನಗಳ ಹಿಂದೆ ಆಕೆಯ ಕೊಲೆ ಏನು ಆಕೆಯ ಮೊಬೈಲ್ ಕೊನೆಯ ಬಾರಿ ಸ್ವಿಚ್ ಆಫ್ ಆಗಿತ್ತು.
ಆಕೆಯ ಗಂಡ ನೇಪಾಳ ಮೂಲದವನು ಹುಕುಂ ಸಿಂಗ್ ರಾಣಾ ಅಂತ ಹೇಳಿ, ಈತ ಮೂಲತಃ ನೇಪಾಳದವನು.
ಅವತ್ತೇನಾದ್ರೂ ಆಕೆಯ ಕೊಲೆ ನಡೀತಾ ಇರುವಂತಹ ಒಂದು ಅನುಮಾನ ಕೂಡ ಇರುವಂತದ್ದು. ಸಂಪೂರ್ಣವಾಗಿ ಆಕೆಯ ಕಾಲ್ ಹಿಸ್ಟ್ರಿ ಆಗಿರ್ಬೋದು ಎಲ್ಲವೂ ಕೂಡ ಆಕೆಯ ಸಂಪೂರ್ಣವಾದ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು.
ಆಯ್ತಾ, ಈಕೆಯನ್ನ ಮದುವೆಯಾದ ನಂತರ ಒಂದು ಮಗುನು ಇತ್ತು ಕೂಡ, ಇಬ್ರು ಜೊತೆಗಿದ್ರು. ಆದ್ರೆ ಕೆಲ ಸಮಯದ ನಂತರ ದೂರವಾಗಿದ್ರು ಅನ್ನೋ ಮಾಹಿತಿ ಇರುವಂಥದ್ದು.
ಮಾನಸ.
ಸೊ ಇದಾದ ಬಳಿಕ ಏನು ಈ ಈತ ನೆಲಮಂಗ್ನಲ್ಲಿ ಇರ್ತಾ ಇದ್ದ, ಆದ್ರೆ ಮಹಿಳೆ ಇಲ್ಲೇ ಇರ್ತಾ ಇದ್ಲು ಅನ್ನೋ ಮಾಹಿತಿ ಇರುವಂಥದ್ದು. ಈ ಸಂದರ್ಭದಲ್ಲಿ ಈತನಿಗೆ ಓರ್ವ ಗೆಳೆಯನಿದ್ದ ಅಂತೇಳಿ ಸುತ್ತಮುತ್ತಲಿನವರ ಒಂದು ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಅಂದ್ರೆ ಈತಳನ್ನ ಪಿಕಪ್ ಮಾಡ್ಲಿಕ್ಕೆ, ಡ್ರಾಪ್ ಮಾಡ್ಲಿಕ್ಕೆ ಬರ್ತಾ ಇದ್ದ ಅಂತ. ಆದ್ರೆ ಈಕೆ ಏನಿದ್ದಾಳೆ, ಈಕೆ ಇಲ್ಲೇ ನಿಯರ್ ಮಂತ್ರಿ ಮಾಲ್ ಏನಿದೆ ಇದರಲ್ಲಿ ಒಂದು ಕೆಲಸವನ್ನ ಮಾಡ್ಕೊಂಡು ಕೂಡ ಇದ್ರು ಅಂತ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಸದ್ಯ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನು ಕೊಟ್ಟಿರುವಂಥದ್ದು. ಏನು ಕೇಂದ್ರ ವಿಭಾಗದ ಡಿ ಸಿ ಪಿ ಆಗಿರುವಂತಹ ಶೇಖರ್ ಅವರು, ಅದರ ಜೊತೆಗೆ ಶೇಷಾದ್ರಿಪುರಂ ಸಬ್ ಡಿವಿಷನ್ನ ಎ ಸಿ ಪಿ ಆಗಿರುವಂತಹ ಪ್ರಕಾಶ್ ರೆಡ್ಡಿ ಇರ್ಬೋದು, ಮತ್ತೆ ಇದರ ಈ ಸಬ್ ಡಿವಿಷನ್ ಏನಿದೆ ಅಷ್ಟು ಜನ ಇನ್ಸ್ಪೆಕ್ಟರ್ಗಳು ಕೂಡ ಕೂಡ ಭೇಟಿ ಬಂದಿರುವಂಥದ್ದು, ಸ್ಥಳ ಪರಿಶೀಲನೆ ಮಾಡಿರುವಂಥದ್ದು. ಈಗಾಗಲೇ ಸ್ಥಳಕ್ಕೆ ಆಂಬುಲೆನ್ಸ್ ಬಂದಿದೆ. ಮೃತದೇಹ ಏನಿದೆ ಇದನ್ನ ಕಟ್ಟು ಕಟ್ಟು ತುಂಡು ತುಂಡಾಗಿ ಮಾಡಿಸಿ ಈತ ರೆಫ್ರಿಜರೇಟರ್ನಲ್ಲಿ ಇಟ್ಟಿರುವಂಥದ್ದು. ಅಲ್ಲಿಂದ ತೆಗೆದು ಅದನ್ನ ಈಗ ಸೆಕ್ಯೂರ್ ಮಾಡಿಕೊಂಡು ಇವರು ಅದನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬೇಕಾಗುತ್ತೆ. ಅದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಕ್ರೈಮ್ ಸೀನ್ ಏನಿದೆ ಅದನ್ನು ಕೂಡ ಸೆಕ್ಯೂರ್ ಮಾಡ್ಕೊಳ್ಬೇಕು. ಎಫ್ ಎಸ್ ಎಲ್ ಅಧಿಕಾರಿಗಳೇನಿದ್ದಾರೆ, ಸಿಬ್ಬಂದಿಗಳು, ಅವ್ರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಯಾವಾಗ ಇನ್ಸಿಡೆಂಟ್ ಆಯಿತು, ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಆಕೆಯ ಗಂಡ ಇರ್ಬೋದು ಮತ್ತು ಅವರ ಸಂಬಂಧಿಕರೇನಿದ್ರು, ಅವರ ಗೆಳೆಯರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಸ್ಥಳಕ್ಕೆ ಬರ್ತಾ ಇರುವಂಥದ್ದು. ಬಂದು ಇನ್ಸಿಡೆಂಟ್ಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇಡೀ ಪ್ರಕರಣವನ್ನು ನೋಡಿದ್ರೆ ಎಲ್ಲ ಒಂದ್ ಕಡೆ ಬೆಂಗಳೂರಿನಲ್ಲಿ ಮತ್ತೊಂದು ಈ ರೀತಿಯ ಪ್ರಕರಣ ಆಗಿರುವಂಥದ್ದು ನಿಜಕ್ಕೂ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿರುವಂಥದ್ದು. ಸೊ ಈತ ಹತ್ಯೆಯನ್ನ ಮಾಡಿ ಯಾರಿಗೂ ಕೂಡ ಅನುಮಾನ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಅದನ್ನ ರೆಫ್ರಿಜರೇಟರ್ನಲ್ಲಿ ಇಟ್ಟಿದ್ದ. ಮತ್ತೆ ಯಾಕಂದ್ರೆ ಯಾವುದೇ ಹತ್ಯೆಯನ್ನ ಮಾಡಿ ಬೆಳಕಿಗೆ ಬಂದ್ರೆ ತಕ್ಷಣ ಕ್ರಿಮಿನಲ್ಗಳನ್ನ ಬಂಧಿಸಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಆದ್ರೆ ಬಾಡಿ ಸಿಗದ ರೀತಿಯಲ್ಲಿ ಇಲ್ಲ ತಡವಾಗಿ ಸಿಕ್ಕಿದ್ರೆ ಇಲ್ಲಿಂದ ಅಕ್ಯೂಸ್ಡ್ ಎಲ್ಲಿ ಬೇಕಾದ್ರೂ ಎಸ್ಕೇಪ್ ಆಗ್ಬೋದು. ಈ ಕಾರಣಕ್ಕಾಗಿ ಆತ ಪೂರ್ವ ನಿಯೋಜಿತವಾಗಿ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡಿಕೊಂಡು ಈತ ಹತ್ಯೆಯನ್ನ ಮಾಡಿರುವಂಥದ್ದು. ಇದೇ ಕಾರಣಕ್ಕಾಗಿ ಗೊತ್ತಾಗಿಲ್ಲ. ಸದ್ಯ ಪೊಲೀಸರಿಗೆ ಯಾವಾಗ ಈ ಸ್ಮೆಲ್ ಬರ್ಲಿಕ್ಕೆ ಶುರುವಾಯಿತು, ಗಂಡ ಬಂದು ಮನೆ ಬಾಗಿಲನ್ನು ತೆಗೆದು ನೋಡಿದಂಥ ಸಂದರ್ಭದಲ್ಲಿ ಇಡೀ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಬಂದಾದ ನಂತರ ಪೊಲೀಸರಿಗೆ ವಿಚಾರ ಗೊತ್ತಾಗಿದೆ. ಸದ್ಯ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಪ್ರಭು,
ಸಂತೋಷ್, ನೋಡ್ತಾ ಇದ್ದೀವಿ ಆಗಲೇ ಅವರ ಸಂಬಂಧಿಕರು ಕೂಡ ಬಂದಿದ್ದಾರೆ. ಅಂದ್ರೆ ಅವರ ಸಹೋದರರು ಕೂಡ ಮಾತನಾಡ್ತಾ ಇದ್ರು. ಅಂದ್ರೆ ಸ್ಥಳೀಯರಿಗೂ ಕೂಡ ಹೆಚ್ಚಿನ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ, ಯಾರ ಜೊತೆಗೂ ಕೂಡ ಆಕೆ ಮಾತಾಡ್ತಿರ್ಲಿಲ್ಲ ಅಂತಂದು. ಬಟ್ ಬಟ್ ಅನುಮಾನಗಳು ಈಗ ಆ ಒಬ್ಬ ಫ್ರೆಂಡ್ ಅಂತ ಏನೋ ಹೇಳಿ ಬರ್ತಾ ಇದ್ದ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡಲಿಕ್ಕೆ ಅವನ ಮೇಲೆ ಜಾಸ್ತಿ ಇದೆಯಾ? ಕಾಲ್ ಡೀಟೇಲ್ಸ್ ಆಗಿರ್ಬೋದು, C C T V footage ಆಗಿರ್ಬೋದು, ಈ ರೀತಿ ಸಾಕ್ಷ್ಯಾಧಾರಗಳ ಕಲೆ ಹಾಕುವಿಕೆ ಯಾವ ರೀತಿ ನಡೀತಾ ಇದೆ ಅನ್ನೋದು.
ಖಂಡಿತ ಪ್ರಭು, ಅದು ತನಿಖಾ ಹಂತದ ಭಾಗವಾಗಿ ಪೊಲೀಸರು ಈಗಾಗಲೇ ವಿಶೇಷ ತಂಡಗಳನ್ನು ಕೂಡ ರಚನೆಯನ್ನು ಮಾಡಿಕೊಂಡಿರ್ತಾರೆ. ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಮಾಹಿತಿಯನ್ನು ಕಲೆ ಹಾಕುವಂಥದ್ದು. ಮಾಹಿತಿಯನ್ನು ಕಲೆ ಹಾಕುವಂಥ ಸಂದರ್ಭದಲ್ಲಿ ಏನು ಘಟನಾ ಸ್ಥಳದ ಸುತ್ತಮುತ್ತ ಇರುವಂತಹ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳೇನಿತ್ತು, ಅದರ ಜೊತೆಗೆ ಆಕೆ ಎಲ್ಲಿ ಕೆಲಸವನ್ನು ಮಾಡ್ತಾ ಇದ್ಲು, ಸೊ ಅಲ್ಲಿ ಒಂದು ಮಾಹಿತಿಯನ್ನು ತೆಗೆದುಕೊಂಡಿರುವಂಥದ್ದು, ಯಾವಾಗಿಂದ ಕೆಲಸವನ್ನು ಮಾಡ್ತಾ ಇದ್ಲು ಆಕೆ ಏನು, ಮತ್ತೆ ಆಕೆಯ ಮೊಬೈಲ್ ನಂಬರ್ ಏನಿದೆ ಅದನ್ನು ತೆಗೆದುಕೊಂಡು ಸಂಪರ್ಕದಲ್ಲಿರುವಂಥವ್ರು, ಅಂದ್ರೆ ಈಗಾಗಲೇ ಸುಮಾರು ಹದಿನೈದು ಇಪ್ಪತ್ತು ದಿನಗಳು ಕೂಡ ಆಕೆಯ ಮೊಬೈಲ್ ನಂಬರ್ ಏನಿದೆ ಅದು ಸ್ವಿಚ್ ಆಫ್ ಆಗಿತ್ತು ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅದರ ಮಾಹಿತಿಯನ್ನು ಕೂಡ ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಮನೆ ಇರ್ಬೋದು, ಆಕೆ ಕೆಲಸ ಮಾಡ್ತಿದ್ದಂತಹ ಸುತ್ತಮುತ್ತ ಭಾಗದಲ್ಲಿರುವಂತಹ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳಿದೆ, ಅದನ್ನ ಒಂದು ಪರಿವೀಕ್ಷಣೆ ಮಾಡಲಿಕ್ಕೆ ಒಂದು ತಂಡವನ್ನು ರಚನೆ ಮಾಡಿರುವಂಥದ್ದು. ಅಂದ್ರೆ ಬೇರೆ ಬೇರೆ ವಿಭಾಗದ ಈಗಾಗಲೇ ಪೊಲೀಸರು ಬಂದಿರುವ ಹಿನ್ನೆಲೆಯಲ್ಲಿ ಶೇಷಾದ್ರಿಪುರಂ ಸಬ್ ಡಿವಿಷನ್ ಅಷ್ಟು ಸಿಬ್ಬಂದಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಒಂದು ಕಡೆ ಸಿ ಸಿ ಕ್ಯಾಮ್ರಾ ಫುಟೇಜ್ ಇರ್ಬೋದು, ಮತ್ತೊಂದು ಕಡೆ ಆಕೆಯನ್ನು ಪತ್ತೆ ಹಚ್ಚುವಂಥದ್ದು, ಅವರ ಫ್ಯಾಮಿಲಿಯವರು ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಇಲ್ಲ ಹತ್ಯೆ ಮಾಡಿದಂಥ ವ್ಯಕ್ತಿ ಯಾರು, ಹೀಗೆ ಹಲವು ಆಯಾಮಗಳಲ್ಲಿ ಈಗಾಗಲೇ ತನಿಖೆಯನ್ನು ಕೈಗೊಂಡಿರುವಂಥದ್ದು. ಆದರೆ ಮೊದಲು ಈಗ ಬಾಡಿಯನ್ನು ಇಲ್ಲಿಂದ ಡಿಸ್ಪೋಸಲ್ ಮಾಡಬೇಕಾಗುತ್ತೆ. ಅಂದ್ರೆ ಅವರ ಮನೆಯಿಂದ ತೆಗೆದುಕೊಂಡು ಮರಣೋತ್ತರ ಪರೀಕ್ಷೆಗೆ ಕಳಿಸಬೇಕು. ಮರಣೋತ್ತರ ಪರೀಕ್ಷೆಯನ್ನು ಕಳಿಸಿದ ನಂತರ ಬಾಡಿ ಸುಮಾರು ಹದಿನೈದು ಇಪ್ಪತ್ತು ದಿನ ಆದರೂ ಕೂಡ ಸ್ಮೆಲ್ ಬಂದಿಲ್ಲ. ಒಂದು ರೆಫ್ರಿಜರೇಟರ್ನಲ್ಲಿ ಇಟ್ಟಿರುವಂಥದ್ದು, ಅದರ ಜೊತೆಗೆ ಸ್ಮೆಲ್ ಬಾರದ ರೀತಿಯಲ್ಲಿ ಕೆಮಿಕಲ್ ಕೂಡ ಅದಕ್ಕೆ ಹಾಕಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಹೀಗಾಗಿ ಆತ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದ, ಹತ್ಯೆ ಮಾಡಿದಂಥ ವ್ಯಕ್ತಿ ಯಾರು ಅನ್ನೋದು ಒಂದಿಷ್ಟು ಮಾಹಿತಿಗಳೇನಾದ್ರು ಸುಳಿವು ಸಿಕ್ಕಿದ್ದೆ. ಅದರಲ್ಲಿ ಪೊಲೀಸರು ಆತ ಇಲ್ಲಿದ್ನ, ಯಾವಾಗಿಂದ ಈಕೆಗೆ ಪರಿಚಯ ಇತ್ತು, ಹತ್ಯೆ ಮಾಡಿರುವಂಥ ಉದ್ದೇಶ ಅನ್ನೋದು ಕಾರಣ ಏನು, ಮರ್ಡರ್ ಫಾರ್ ಗೈನ್ ಆಗಿರ್ಬೋದಾ, ಇಲ್ಲ ಬೇರೆ ಏನಾದ್ರು ಅಕ್ರಮ ಸಂಬಂಧವನ್ನು ಇಟ್ಕೊಂಡಿರ್ಬೋದಾ, ಹಣಕಾಸಿನ ವ್ಯವಹಾರ ಇರ್ಬೋದಾ, ಮರ್ಡರ್ ಫಾರ್ ಗೈನ್ ಇರ್ಬೋದು, ಹೀಗೆ ಹಲವು ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡಬೇಕಾಗುತ್ತೆ. ಸದ್ಯ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ವಿವಿಧ ತಂಡಗಳನ್ನಾಗಿ ರಚಿಸಿಕೊಂಡು ಈಗಾಗಲೇ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂತದ್ದು. ಪ್ರಭು.
Thank you Santosh Patel ತಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ, ಇದೇ ಫ್ರಿಜ್ಜು, ನೂರ ಅರವತ್ತೈದು ಲೀಟರ್ ಫ್ರಿಜ್ ಇದು. ನಾವು ನೋಡ್ತಾ ಇದೀವಿ ನೋಡಿ, ಇದೇ ಫ್ರಿಜ್ಜಲ್ಲಿ ಮೂವತ್ತು ಪೀಸ್ಗಳನ್ನು ಮಾಡಿ ಆ ಹಂತಕ ಇಟ್ಟಿದ್ದಾನೆ ಮಹಾಲಕ್ಷ್ಮಿದು. ಒನ್ ಡೋರ್ ಫ್ರಿಜ್ ಫ್ರಿಜ್ ಅದು. ಅಲ್ಲಿ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಆ ಫ್ರಿಜ್ಜನ್ನು ಓಪನ್ ಮಾಡಿದಾಗ ಸ್ಮೆಲ್ ಬಂದಿದೆ. ಅಂದರೆ ಫ್ರಿಜ್ ಓಪನ್ ಮಾಡೋದಕ್ಕಿಂತ ಮುಂಚೆ ಸ್ಮೆಲ್ ಬಂದಿದೆ. ಜೊತೆಗೆ ಹುಳುಗಳು ಬರ್ತಾ ಇತ್ತು, ಫ್ರಿಜ್ಜಿಂದ ಆಚೆ ಬರ್ತಾ ಇತ್ತು. ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಕೊಲೆ ಆಗಿರೋದು ಬೆಳಕಿಗೆ ಬಂದಿದೆ.